ಹೊಸದಾಗಿ ಮನೆಯಲ್ಲಿ ಸಾಕುವ 5 ಮೀನುಗಳು. ಮೊದಲು ಬರೋದು ಬೆಟ್ಟಾ ಫಿಶ್. ಬೆಟ್ಟಾ ಫಿಶ್ಗೆ ಯಾವುದೇ ತರವಾದ ಫಿಲ್ಟರ್ ಅಥವಾ ಏರ್ ಪಂಪ್ ಕೂಡ ಬೇಕಾಗಿಲ್ಲ. ಇದು ಒಂದೇ ಇರುವ ಜೀವಿ, ಜಾಸ್ತಿ ಅಗ್ರೆಷನ್ ಮತ್ತು ಸಿಟ್ಟಲ್ಲಿರುತ್ತೆ. ಯಾವುದೇ ಬೇರೆ ಮೀನಿನ ಜೊತೆ ಬಿಟ್ಟರೆ ಅದನ್ನು ಸಾಯಿಸುತ್ತದೆ. ಇದನ್ನು ಒಂದೇ ಬಿಡಬೇಕು. ಅಂಗಡಿಯಲ್ಲಿ 80ರಿಂದ 1000 ರೂಪಾಯಿವರೆಗೆ ಸಿಗುತ್ತದೆ. ಆದರೆ ನೀವು ಮೊದಲ ಸಲ ಸಾಕೋದರಿಂದಾಗಿ 80ರಿಂದ 150 ರೂಪಾಯಿ ಒಳಗಿನ ಮೀನನ್ನು ಮಾತ್ರ ತಗೊಳ್ಳಿ. ಏಕೆಂದರೆ ಒಂದೊಂದು ಬಾರಿ ರೋಗ ಬಂದು ಸಾಯುವ ಸಾಧ್ಯತೆಗಳಿರುತ್ತದೆ. ಇದು ಎಲ್ಲ ಅಂಗಡಿಯಲ್ಲಿ ಸಿಗುವ ಊಟವನ್ನು ತಿನ್ನುತ್ತದೆ. ದಿನಕ್ಕೆ 2 ಬಾರಿ ಅಥವಾ 1 ಬಾರಿ ಊಟ ಹಾಕಿ. ಒಂದು ಬಾರಿ ಹಾಕಬೇಕಾದರೆ 2 ಕಾಳನ್ನು ಹಾಕಿ. ಜಾಸ್ತಿ ಹಾಕಿದರೆ ಸಾಯುವ ಸಾಧ್ಯತೆ ಜಾಸ್ತಿ ಇದೆ.
ಎರಡನೇ ಮೀನು ಗಪ್ಪಿ ಫಿಶ್. ಗಪ್ಪಿ ಫಿಶ್ ಇದಕ್ಕೂ ಯಾವುದೇ ತರಹದ ಫಿಲ್ಟರ್ ಮತ್ತೆ ಏರ್ ಪಂಪ್ ಬೇಕಾಗಿಲ್ಲ. ಇದನ್ನು ಗುಂಪಿನಲ್ಲಿ ಸಾಕಬಹುದು. ಅಂಗಡಿಯಲ್ಲಿ 30ರಿಂದ 50 ರೂಪಾಯಿಗೆ ಜೊತೆಯಲ್ಲಿ ಸಿಗುವುದು. ಇದರಲ್ಲಿ ವೆರೈಟಿ ವೆರೈಟಿ ಮೀನುಗಳು ಸಿಗುವುದು. ಆದರೆ ರೇಟ್ ಜಾಸ್ತಿ ಆಗಿರುತ್ತದೆ, ಅದನ್ನು ತಗೊಳ್ಳಬೇಡಿ. ನೀವು ಬಿಗಿನರ್ ಆಗೋದ್ರಿಂದ 30ರಿಂದ 50 ರೂಪಾಯಿಗೆ ಯಾವ ಸಿಗುವುದು ಆ ಮೀನನ್ನು ತಗೊಳ್ಳಿ. ಇದು ಮೇಂಟೆನೆನ್ಸ್ ಕೂಡ ಈಸಿಯಾಗಿರುತ್ತದೆ. ಆದರೆ ಗಾತ್ರ ತುಂಬಾ ಚಿಕ್ಕದಾಗಿರುತ್ತದೆ. ಇದಕ್ಕೆ ದೊಡ್ಡ ಇರುವ ಕಾಳುಗಳನ್ನು ಹಾಕಬೇಡಿ. ಅಂಗಡಿಯಲ್ಲಿ ಸಿಗುತ್ತದೆ. ಚಿಕ್ಕ ಚಿಕ್ಕ ಕಾಳುಗಳು ಮಾತ್ರ ಹಾಕಿ. ಜೊತೆ ಬಿಡುವ ಮೀನುಗಳು ದೊಡ್ಡದಾಗಿರಬಾರದು. ಏಕೆಂದರೆ ಗಪ್ಪಿ ಚಿಕ್ಕದಾಗಿರುವುದರಿಂದ ಕಾರಣ ದೊಡ್ಡ ಮೀನುಗಳು ಊಟವನ್ನು ಖಾಲಿ ಮಾಡುತ್ತದೆ. ಅದಕ್ಕಾಗಿ ಈ ಚಿಕ್ಕ ಮೀನುಗಳಿಗೆ ಊಟ ಸಿಗುವುದಿಲ್ಲ.
ಮೂರನೇ ಮೀನು ಗೊರಾಮಿ. ಎಲ್ಲ ಅಂಗಡಿಯಲ್ಲಿ ಸಿಗುತ್ತದೆ ಮತ್ತು ಈಸಿ ಮೇಂಟೆನೆನ್ಸ್ ಆಗಿರುತ್ತದೆ. ಇದಕ್ಕೆ ಯಾವುದೇ ತರಹದ ಫಿಲ್ಟರ್ ಮತ್ತು ಏರ್ ಪಂಪ್ ಬೇಡ. ಇವನ್ನು ಕೂಡ ಗುಂಪಿನಲ್ಲಿ ಸಾಕಬಹುದು. ಇದರಲ್ಲಿ ವೆರೈಟಿ ವೆರೈಟಿ ಮೀನುಗಳು ಇರುತ್ತದೆ, ಆದರೆ ರೇಟ್ ಜಾಸ್ತಿ. ಜೊತೆಗೆ 50ರಿಂದ 100 ರೂಪಾಯಿಗೆ ಸಿಗುವ ಮೀನುಗಳನ್ನು ತಗೊಳ್ಳಿ. 3 ಲೀಟರಿಂದ 10 ಲೀಟರ್ ನೀರಿಡುವ ಟ್ಯಾಂಕ್ ಬೇಕು ಇದಕ್ಕೆ. ಈ ಗೊರಾಮಿ ಮೀನನ್ನು ಎಲ್ಲ ಮೀನುಗಳ ಜೊತೆ ಬಿಡಬಹುದು. ಇದು ಯಾವುದೇ ತರಹದ ಅಗ್ರೆಷನ್ ಮತ್ತು ಕೋಪ ಮಾಡಿಕೊಳ್ಳುವುದಿಲ್ಲ.
ನಾಲ್ಕನೆಯ ಮೀನು ಟೈಗರ್ ಬಾರ್ಬ್. ಇದು ಎಲ್ಲ ಅಂಗಡಿಯಲ್ಲಿ ಸಿಗುವುದು. ಜೊತೆಗೆ 30ರಿಂದ 50 ರೂಪಾಯಿಗೆ ಸಿಗುವುದು. ಇದನ್ನು ಎಲ್ಲ ಮೀನುಗಳ ಜೊತೆ ಬಿಡಬಹುದು. ಇದು ಸುಮಾರು 6ರಿಂದ 8 ಮೀನು ಜೊತೆಗಿದ್ದರೆ ಸುಂದರವಾಗಿ ಕಾಣುವುದು. ಎರಡು ಇದ್ದರೆ ಅದು ಬೇರೆ ಮೀನಿಗೆ ತೊಂದರೆ ಕೊಡುವ ಸಾಧ್ಯತೆ ಇರುತ್ತದೆ. ಇವು ಟ್ಯಾಂಕಿನಲ್ಲಿ ಆಕ್ಟಿವ್ ಮತ್ತು ತುಂಬ ಚೆನ್ನಾಗಿ ಓಡಾಡುವುದು. ಇದು ಮೇಂಟೆನೆನ್ಸ್ ಕೂಡ ಈಸಿಯಾಗಿರುತ್ತದೆ. ಇದರಲ್ಲೂ ವೆರೈಟಿ ವೆರೈಟಿ ಮೀನುಗಳು ಸಿಗುವುದು, ಅದನ್ನು ತಗೊಳ್ಳಬೇಡಿ. ಇದು ಗುಂಪಿನಲ್ಲಿ ವಾಸಿಸುವ ಮೀನುಗಳು. ಇದನ್ನು ಬೌಲಿನಲ್ಲಿ ಸಾಕುವ ಹಾಗಿಲ್ಲ. ಇದನ್ನು ಸಾಕಿದರೆ 5ರಿಂದ 10 ಲೀಟರ್ ನೀರಿಡಿಸುವ ಟ್ಯಾಂಕಿನಲ್ಲಿ ಸಾಕಿದರೆ ಚೆನ್ನಾಗಿ ಕಾಣುತ್ತದೆ. ಇಲ್ಲ ಎಂದರೆ ಸಾಯುವ ಸಾಧ್ಯತೆ ಬಹಳ ಇದೆ. ಜಾಸ್ತಿ ಸಾಕಿದರೆ ಚೆನ್ನಾಗಿ ಮತ್ತು ಸುಂದರವಾಗಿ ಟ್ಯಾಂಕಿನಲ್ಲಿ ಕಾಣುತ್ತದೆ. ಇದಕ್ಕೆ ಫಿಲ್ಟರ್ ಮತ್ತು ಏರ್ ಪಂಪ್ ಇದ್ದರೆ ಜಾಸ್ತಿ ದಿನ ಬದುಕುವುದು. ಐದನೇ
ಮೀನು Mollyfish. ಇದು ಎಲ್ಲ ಅಂಗಡಿಯಲ್ಲಿ ಕಡಿಮೆ ಬೆಲೆಗೆ 10ರಿಂದ 20 ರೂಪಾಯಿಗೆ ಸಿಗುವುದು. ಇದರ ಮೇಂಟೆನೆನ್ಸ್ ಕೂಡ ಈಸಿ ಆಗಿರುತ್ತದೆ. ಇದನ್ನು ಗುಂಪಿನಲ್ಲಿ ಸಾಕಬಹುದು. ಇದನ್ನು 5ರಿಂದ 10 ಸಾಕಿದರೆ ತುಂಬಾ ಚೆನ್ನಾಗಿ ಕಾಣ್ತದೆ. ಆದರೆ ಬೌಲಿನಲ್ಲಿ ಅಥವಾ ಚಿಕ್ಕ ಟ್ಯಾಂಕಿನಲ್ಲಿ ಸಾಕುವ ಹಾಗಿಲ್ಲ. ಇದರಲ್ಲಿ ಕೂಡ ತುಂಬಾ ವೆರೈಟಿ ವೆರೈಟಿ ಮೀನುಗಳು ಸಿಗುವುದು. ಅದನ್ನು ತಗೊಳ್ಳಬೇಡಿ. 10ರಿಂದ 20 ರೂಪಾಯಿಗೆ ಸಿಗುವ ಮೀನುಗಳನ್ನು ಮಾತ್ರ ತಗೊಳ್ಳಿ. ಯಾವ ಮೀನಿಗೆ ಆಕ್ಸಿಜನ್ ಪಂಪ್ ಮತ್ತು ಫಿಲ್ಟರ್ ಬೇಡ ಎಂದಿದ್ದೇನೋ ಆ ಮೀನಿನ ನೀರನ್ನು ವಾರಕ್ಕೊಮ್ಮೆ 30% ನೀರನ್ನು ಚೇಂಜ್ ಮಾಡಲೇಬೇಕು. ಇಲ್ಲದರೆ ಸಾಯುವ ಸಾಧ್ಯತೆ ತುಂಬಾ ಇದೆ. ಇದು ನಿಮಗೆ ಇನ್ಫಾರ್ಮೇಶನ್ ವಿಡಿಯೋ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.